ಎನ್ ಡಿ ಎ ಅಂದರೆ ನ್ಯಾಷನಲ್ ಡೆಮೋಕ್ರೆಟಿಕ್ ಅಲಯನ್ಸ್ ಅಲ್ಲ, ನೋ ಡೇಟಾ ಅವೈಲೇಬಲ್. ನೀವು ಲೋಕಸಭೆದಲ್ಲಿ ಏನು ಕೇಳಿದ್ರು ಕೂಡ ನೋ ಡೇಟಾ, ನೋ ಆನ್ಸರ್. ಹಾಂ, ಈಗ ಎಮ್ ಇ ಎದು ನೀವು ಹೇಳಿದ್ರಲ್ಲ, ಅವ್ರು ಬರೀ ಅದೇ ಗೊತ್ತಿಲ್ಲ, ನೋಡೋಣ. ಈಗ ಮೂರು ದಿನ ಆಗಿದೆ, ಮಿಕ್ಕಿದ್ದಕ್ಕೆಲ್ಲ ಕೊಡ್ತಾರೆ, ಬರೀ ನಮ್ಗೆ ಉತ್ತರ ಕೊಡಲ್ಲ ಅವರು.
ಸರ್, ಈಗ ಕ್ಲಿಯರೆನ್ಸ್ ಕೊಡಿರಿ ಸರ್, ಯಾವಾಗ ಹೊಂಟ್ರಿ?
ಹ್ಞೂ ಈಗ ಈ ಟ್ರೈನ್ ಹೋದ್ಮೇಲೆ ನೀವು ಟಿಕೆಟ್ ಇಶ್ಯೂ ಮಾಡಿದ್ರೆ ಏನು ಪ್ರಯೋಜನ ಇವ್ರೆ? ಹಾಂ,
ಅಲ್ಲ, ಇದು ಇಲ್ಲ, ಅದು ಇದು ಪರ್ಸನಲ್ ಅಲ್ಲ ಸರ್, ಇದು ಸ್ಟೇಟ್ ಕ್ವಶನ್.
ಹೌದು. ಸಿ ನೋಡಿ, ಹೋದ ಬಾರಿ ನಮ್ಗೆ ಅವಕಾಶ ಕೊಟ್ಟಾಗ ಇಪ್ಪತ್ತೊಂದು ಸಾವಿರದ ಎರಡು ನೂರ ನಲ್ವತ್ತೆರಡು ಕೋಟಿ ರೂಪಾಯಿ ನಾವು ಬಂಡವಾಳ ನಾವು ನಮ್ಮ ರಾಜ್ಯಕ್ಕೆ ತಂದಿದ್ದೇವೆ.
ಇದು ಕನ್ನಡಿಗರಂತ ಅವಮಾನ.
ಒಪ್ಪಂದಗಳಲ್ಲ, ಒಪ್ಪಂದ ಆಗಿದ್ದು ಮೂವತ್ತೊಂದು ಮೂವತ್ತೆರಡು ಸಾವಿರ ಕೋಟಿ ರೂಪಾಯಿ. ರಿಯಲೈಸ್ ಇವಾಗ ಕೆಲಸ ಕಾಮಗಾರಿ ಪ್ರಾರಂಭ ಆಗಿರೋದು ಇಪ್ಪತ್ತೊಂದು ಸಾವಿರ ಕೋಟಿ, ಹದಿನೆಂಟು ಸಾವಿರದಿಂದ ಇಪ್ಪತ್ತು ಸಾವಿರ ಜನರಿಗೆ ಉದ್ಯೋಗವನ್ನು ಸೃಷ್ಟಿಯಾಗಿದೆ. ಇದರಲ್ಲಿ ನಮ್ಮ kalburagi ಯಿಂದ ಹಿಡ್ಕೊಂಡು ನಿಮ್ಮ ಉತ್ತರ ಪ್ರದೇಶ, ಬಿಹಾರದವರು ಕೆಲಸ ಮಾಡ್ತಾಯಿದ್ದಾರೆ. ಇದರಲ್ಲಿ ಎಲ್ಲನೂ ಪ್ರತಿಷ್ಠಿತವಾದಂಥ ಕಂಪನಿಗಳು, ಲ್ಯಾಮ್ ರಿಸರ್ಚ್ ಅಂತೆ, ನಿಮ್ಮ ಅಪ್ಲೈಡ್ ಮೆಟೀರಿಯಲ್ಸು, ಫಾಕ್ಸ್ಕಾನು, ಇವೆಲ್ಲನೂ ಮಾಡಿದ್ವಿ. ಬೋಯಿಂಗ್ ಅವರು, ಏರ್ಬಸ್ ಅವರು. ಬಟ್ ಇದನ್ನು ಅವ್ರು ಅರ್ಥ ಮಾಡ್ಕೋಬೇಕಲ್ಲ ಕೇಂದ್ರ ಸರ್ಕಾರ. ಅಲ್ಲಿ ಹೋಗಿ ನಾವೇ ಫ ಅಲ್ಲಿ ಹೋಗಿ ನಾವು ಬರೇ ಪ್ರಿಯಾಂಕ್ ಖರ್ಗೆ ಅಂದರೆ ಯಾರು ಗುರ್ತಿಡಿ, ಮಿನಿಸ್ಟರ್ ಫ್ರಮ್ ಇಂಡಿಯಾ ಅಂತಾರೆ ಫಸ್ಟು, ಅದಾದಮೇಲೆ ಕರ್ನಾಟಕ, ಅದಾದಮೇಲೆ ಬೆಂಗಳೂರು ಅಂತಾರೆ. ಇದು ಈ ಈ ಅವಕಾಶವನ್ನು ವಂಚನೆ ಮಾಡಿರೋದ್ರಿಂದ ನನ್ನ ಪ್ರಕಾರ ಇನ್ನೂ ಸಂಪೂರ್ಣ ಮಾಹಿತಿ ಬಂದಿಲ್ಲ. ಇವಾಗ ಶರತ್ ಬಚ್ಚೇಗೌಡರು ಒಂದು ಮೂರು ದಿನದಲ್ಲಿ ಬರ್ತಾರೆ, ಬಂದಾಗ ನಾವು ಲೆಕ್ಕ ಹಾಕಿದ್ರೆ ನನ್ನ ಪ್ರಕಾರ ಈಗಾಗಲೇ ನಾವೇನಿಲ್ಲ ಅಂದರೂ ಒಂದು ಹದಿನೈದು ಸಾವಿರ ಕೋಟಿ ರೂಪಾಯಿ ಕಳ್ಕೊಂಡಿರ್ಬೋದು.
ಅಲ್ಲ
ಹದಿನೈದು ಸಾವಿರ ಕೋಟಿ ಅಂದರೆ ಒಂದು ಮೂರು ಸಾವಿರ ಜನ, ನಾಲ್ಕು ಸಾವಿರ ಜನದ ಉದ್ಯೋಗ.
ಅಲ್ಲ, ಆಸ್ ಎ state government ಏನು sir next step?
We will see. ನಾವಂತೂ ಬರೆದಿದ್ದೀವಿ, ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದೀವಿ. ನನ್ನ ಬ ನನ್ನ ಮಾಹಿತಿ ಏನಿದೆ ಅಂದರೆ ನಮ್ಮ ನೆರೆ ರಾಜ್ಯದ ಉಪಮುಖ್ಯಮಂತ್ರಿಗಳು ಕೂಡ ಅವರು ಕೊಟ್ಟಿಲ್ಲ ಅಂತ ಬಂದಿತ್ತು.
Tamil Nadu.
ಭಟ್ಟಿ ಸಾಹೇಬ್ರಿಗೆ ಕೂಡ ಕೊಟ್ಟಿಲ್ಲ, ತಮಿಳ್ನಾಡಿನಲ್ಲೂ ಕೂಡ ಕೊಟ್ಟಿಲ್ಲ ಅಂತ ಬಂದಿತ್ತು.
ಯಾವ ಕಾರಣಕ್ಕೋಸ್ಕರ ಕೊಡಲಿಲ್ಲ?
ಕಾರಣ ಇದ್ದರೆ ಪರವಾಗಿಲ್ಲ, ನೀವು ಕಾರಣ ಕೊಡಿ. ಇಲ್ಲ ಪ್ರಿಯಾಂಕ್, ನೀವು ಹೋಗ್ತಾ ಇರೋದು ನಮ್ಮ ನೀತಿ ವಿರುದ್ಧ ಇದೆ, ಇದರಿಂದ ನಮ್ಮ ದೇಶಕ್ಕೆ ಉಪಯೋಗ ಆಗೋದಿಲ್ಲ ಅಥವಾ ನಿಮ್ಮ ರಾಜ್ಯಕ್ಕೆ ಉಪಯೋಗ ಆಗೋದಿಲ್ಲ, then we'll agree. No reason. ಈಗ ಯಾವ ರೀಸನಿಗೆ ನೀವು ನಿರಾಕರಣೆ ಮಾಡಿದ್ದೀರಾ ಗೊತ್ತಿಲ್ಲ ನನಗೆ, ಯಾವ ರೀಸನಿಗೆ ನೀವು ನಮಗೆ ಪರ್ಮಿಷನ್ ಕೊಟ್ಟಿದ್ರೆ ಅದನ್ನು ಗೊತ್ತಿಲ್ಲ ನನಗೆ. ಯಾಕಂದರೆ ಒಂದು ಫುಲ್ ಸ್ಟಾಪ್ ಕಾಮಾನು ಚೇಂಜ್ ಮಾಡಿಲ್ಲ ನಾವು, ಒಂದು ಪದನೂ ಚೇಂಜ್ ಮಾಡಿಲ್ಲ, ನಮ್ಮ ನಮ್ಮ ಉದ್ದೇಶಗಳು ಬದಲಾವಣೆ ಆಗಿಲ್ಲ, ನಮ್ಮ ಮೀಟಿಂಗ್ಸ್ಗಳ ಬದಲಾವಣೆ ಆಗಿಲ್ಲ.